ಗುಡಿಬಂಡೆಯಲ್ಲಿ ನಡೆದ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಪದಾಧಿಕಾರಿಗಳ ಆಯ್ಕೆ. ಗುಡಿಬಂಡೆ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಪ್ರೊ ಕೃಷ್ಣಪ್ಪ ಸ್ಥಾಪಿತ ನಗರ ಘಟಕದ ಪದಾಧಿಕಾರಿಗಳ ಆಯ್ಕೆ ಸಭೆ ನಡೆಯಿತು. ಈ ಸಭೆಯಲ್ಲಿ ಲಕ್ಷ್ಮೀನಾರಾಯಣ್ ಮಾತನಾಡಿ, ಸಂಘಟನೆಯನ್ನು ರಚಿಸುವುದು ಸುಲಭವಾದ ಮಾತಲ್ಲ. ಸಂಘಟನೆ ಕಾರ್ಯದರ್ಶಿಯಾಗಿ ಪದಾಧಿಕಾರಿಗಳಾಗಿ ಆಯ್ಕೆಯಾಗೋದು ಜಿಲ್ಲಾ ಸಂಘಟನೆಯ ಕಾರ್ಯದರ್ಶಿಗಳು ಆಯ್ಕೆ ಮೇರೆಗೆ ನೂತನ ಪದಾಧಿಕಾರಿಗಳ ಆಯ್ಕೆ ಸಂಘಟನೆಯ ಗುಡಿಬಂಡೆ ಕ್ಷೇತ್ರದ ಪ್ರತಿಯೊಂದು ಅಭಿವೃದ್ಧಿಗಾಗಿ ಶ್ರಮಿಸುವುದೇ ನಮ್ಮ ಮುಖ್ಯ ಧ್ಯೇಯ ಎಂದು ತಿಳಿಸಿದರು. ಈ ವೇಳೆ ನೂತನವಾಗಿ ಆಯ್ಕೆಯಾದ ಪದಾಧಿಕಾರಿಗಳು ಮಾತನಾಡಿ, ಸಂಘಟನೆಯ ನಿಯಮಗಳನ್ನು ಪಾಲಿಸುತ್ತಾ ತಾಲೂಕಿನ ಜನತೆಯ ಯಾವುದೇ ರೀತಿಯ ಜಾತಿ, ಮತ ಭೇದವಿಲ್ಲದೆ ಸಮಸ್ಯೆಗಳು ಕಂಡು ಬಂದಲ್ಲಿ ಸ್ಪಂದಿಸಲು ಮುಂದಾಗುತ್ತೇವೆಂದು ಪದಾಧಿಕಾರಿಗಳು ತಿಳಿಸಿದರು. ನಗರ ಘಟಕದ ಸಂಚಾಲಕರಾಗಿ ಎ ಮಂಜುನಾಥ್, ಸಂಘಟನಾ ಸಂಚಾಲಕರಾಗಿ ಕೃಷ್ಣಪ್ಪ, ಖಜಾಂಚಿ ಮಹೇಶ್, ಅಲ್ಪಸಂಖ್ಯಾತರ ಘಟಕದ ಸಂಘಟನಾ ಸಂಚಾಲಕರಾಗಿ ವಲಿ, ಸಹ ಸಂಚಾಲಕರಾಗಿ ತಿಮ್ಮಪ್ಪ, ರಫೀಕ್, ರವಿಕುಮಾರ್, ಸದಸ್ಯರಾಗಿ ಲಕ್ಷ್ಮೀನಾರಾಯಣ್, ನರಸಿಂಹಮೂರ್ತಿ, ವಿಶ್ವನಾಥ್, ನರಸಿಂಹಮೂರ್ತಿ, ಬಾಬು, ಗೋವಿಂದ್ ಹಾಗೂ ಮಾಧ್ಯಮ ಸಲಹೆಗಾರರಾಗಿ ಸತೀಶ್ ಬಾಬುರವರನ್ನು ಆಯ್ಕೆ ಮಾಡಲಾಯಿತು. ಈ ವೇಳೆ ಸಂಘಟನೆಯ ಜಿಲ್ಲಾ ಸಂಚಾಲಕ ಆರ್ ನಾಗರಾಜ್ ಸೇರಿದಂತೆ ಹಲವರು ಇದ್ದರು.
ಗುಡಿಬಂಡೆ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಪ್ರೊಫೆಸರ್ ಬಿ ಕೃಷ್ಣಪ್ಪನವರು ಸ್ಥಾಪಿಸಿದ ಏನು ಮೂಲ ಸಂಘಟನೆಯ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ನಗರ ಘಟಕ ಪದಾಧಿಕಾರಿಗಳನ್ನು ಸರ್ವ ಸದಸ್ಯರ ಸಭೆಯನ್ನು ಕರೆದಿದ್ದು ಇವತ್ತು. ಸೊ ಈ ಸಭೆಗೆ ಇನ್ನೂ ಹೆಚ್ಚಿನ ಹಾಜರಾಗಬೇಕಾಗಿತ್ತು. ಕಾರಣಾಂತರಗಳಿಂದ ಕೆಲವು ಪಾಪ ಬರಲಿಕ್ಕಾಗಲಿಲ್ಲ. ಆದರೂ ಕೂಡ ಈ ಒಂದು ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಹೋರಾಟ ಅಂದು ಪ್ರೊಫೆಸರ್ ಬಿ ಕೃಷ್ಣಪ್ಪನವರು ಒಬ್ಬರಿಂದಲೇ ಸಾಧ್ಯವಾಗಿ ಇವತ್ತು ಏನು ಕರ್ನಾಟಕದ ಎಲ್ಲ ಮೂಲ ಮೂಲೆಗಳಲ್ಲೂ ಕೂಡ ಈ ಒಂದು ಹೋರಾಟ ನಡೀತಾ ಇದೆ. ಸೊ ನಾವು ಇಲ್ಲಿ ಕೇವಲ 11-15 ಜನ ಇದ್ದೀವಿ ಅಂತ ಹೇಳ್ಬಿಟ್ಟು ನಮಗೆ ಆ ಥರದ್ದು ಏನು ಇಲ್ಲ. ಸೊ ಆದರೂ ಕೂಡ ಈ ಹೋರಾಟ ಇಲ್ಲಿಂದ ಸ್ಟಾರ್ಟ್ ಆಗಿ ಮತ್ತೆ ಮುಂದಿನ ದಿನಗಳಲ್ಲಿ ನಗರ ಘಟಕದಲ್ಲಿ ಸುಮಾರು 30ರಿಂದ 40ರವರೆಗೂ ಸೇರ್ತಕ್ಕಂಥ ಸಂಭವ ಕೂಡ ಇರುತ್ತೆ. ಏನಿಲ್ಲಿ ಈ ಒಂದು ಕಾರ್ಯಕ್ರಮಕ್ಕೆ ಹಾಜರಾಗಿರ್ತಕ್ಕಂಥ ನಮ್ಮ ಜಿಲ್ಲಾ ಸಂಘಟನಾ ಸಂಚಾಲಕರಾಗಿರ್ತಕ್ಕಂಥ ನಾಗರಾಜ್ ಅವರಿಗೆ ಈ ಒಂದು ಪುಟ್ಟ ಸಭೆಗೆ ಆತ್ಮೀಯವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಈ ಒಂದು ಪುಟ್ಟ ಸಭೆಗೆ ಹಾಜರಾಗಿರ್ತಕ್ಕಂಥ ನಮ್ಮ ಮಂಜುನಾಥ್ರವರಿಗೂ ಕೂಡ ಈ ಒಂದು ಸಭೆಗೆ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಅದೇ ರೀತಿ ನಮ್ಮ ಈ ಸಭೆಗೆ ನಮ್ಮ ನೂತನವಾಗಿ ರಫೀಕ್ ಅಣ್ಣವರು ಕೂಡ ಬಂದಿದ್ದಾರೆ, ಅವ್ರಿಗೂ ಕೂಡ ನಾನು ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಈ ಒಂದು ಸಂಘಟನೆಯ ನೂತನ ಪದಾಧಿಕಾರಿಗಳನ್ನು ನಮ್ಮ ಜಿಲ್ಲಾ ಸಂಘಟನಾ ಸಂಚಾಲಕರಾದಂಥ ನಾಗರಾಜರವರು ನಾಲ್ಕು ಹಿತನುಡಿಗಳ ಮೇರೆಗೆ ಮಾತನಾಡಿ ಆಮೇಲೆ ಅವರು ಪ್ರಕಟಣೆ ಮಾಡ್ತಾರೆ. ಸೊ ನೀವು ಈಗ ಒಂದು ನಾಲ್ಕು ಮಾತುಗಳನ್ನು ಆಡಿ.
ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಒಂದು 47/74, 75 ಒಂದು ಬ್ರಿಟಿಷರ ನೋಂದಣಿಯಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ 1974-75 ಸಾಲಿನಲ್ಲಿ ಒಂದು ಸಂಘಟನೆಯನ್ನು ಹುಟ್ಟಾಕಿರುವಂಥ ಮಹಾ ಮೇಧಾವಿಗಳಂದರೆ ಪ್ರೊಫೆಸರ್ ಬಿ ಕೃಷ್ಣಪ್ಪ ಆಗಿರ್ಬೋದು, ಎನ್ ಗುರುಮೂರ್ತಿ ಆಗಿರ್ಬೋದು, ಎನ್ ಎ ಗಿರಿಯಪ್ಪ ಆಗಿರ್ಬೋದು, ಇವರೆಲ್ಲ ತಮ್ಮ ಪ್ರಾಣವನ್ನು ಪಣಕ್ಕಿಟ್ಟು ಇಲ್ಲಿ ಈ ಕರ್ನಾಟಕ ದಲಿತ ಸಂಘರ್ಷ ಸಂಸ್ಥೆಯನ್ನು ಒಂದು ಸಂಘಟನೆಯನ್ನು ಹುಟ್ಟಾಕಿದ್ದಾರೆ. ಮೂಲ ಉದ್ದೇಶ ಅಂತಂದರೆ, ಈ ಒಂದು ಶೋಷಿತ ಸಮುದಾಯಗಳಲ್ಲಿ ಬಹಳಷ್ಟು ನೊಂದಿರುವಂಥ ಸಮುದಾಯಗಳನ್ನು ಅವರನ್ನು ಗುರುತಿಸಿ ಪ್ರತಿಯೊಂದು ಭಾಗದಲ್ಲಿ ಮೂಲೆ ಮೂಲೆಗೆ ಈ ಸಂಘಟನೆ ಸಿದ್ಧಾಂತಗಳು ಮತ್ತು ಸೈದ್ಧಾಂತಿಕ ವಿಚಾರಗಳನ್ನು ತೆಗೆದುಕೊಂಡು ಹೋಗಿ ಅವರ ಕಷ್ಟ ಕಾರ್ಪಣ್ಯಗಳನ್ನು ಅದೇನೋ ಒಂದು ಚಳವಳಿ ಮುಖಾಂತರ ಅವರಿಗೆ ಅವರ ಸಮಸ್ಯೆಗಳು ತಮ್ಮ ಸಮಸ್ಯೆಗಳನ್ನು ತೀರಿಸಿರುವಂಥ ಎಷ್ಟೋ ನಿದರ್ಶನವಿದೆ. ಯಾಕಂದರೆ ಕೆಲವೊಂದು ಘಟನೆಗಳು, ಯಾಕಂದರೆ ಕಂಬಾಲಪಲ್ಲಿ ನಡೆದಂಥ ಘಟನೆಗಳಾಗಿರ್ಬೋದು, ಭೂಸಂದ್ರ ಹೋರಾಟ ಆಗಿರ್ಬೋದು, ಕೆಲವೊಂದು ಘಟನೆಗಳು ನಡೆದಿರುವಂಥ ಘಟನೆಗಳಲ್ಲಿ ಸಂಘ ಸಂಸ್ಥೆಗಳು ನೇರವಾಗಿ ಅದರಲ್ಲಿ ಪಾಲ್ಗೊಂಡು ಆ ಸಮುದಾಯಗಳಿಗೆ ನ್ಯಾಯಯುತವಾಗಿ ಸಾಮಾಜಿಕ ನ್ಯಾಯ ಒದಗಿಸಿಕೊಟ್ಟಿದೆ. ಈಗ ನಮಗೆ ಹೆಂಡ ಬೇಡ, ಭೂಮಿ ಬೇಕು ಚಳವಳಿ ಸಹ ಈ ಸಂದರ್ಭದಲ್ಲಿ ನಾವು ನೋಡ್ಬೋದು. ಹಾಗಾಗಿ ಇವತ್ತು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಏನಿದೆ, ಒಂದು ಮೂಲ ಸಂಘಟನೆ ಇದೆ. ಈ ಸಂಘಟನೆಯಲ್ಲಿ ನಮ್ಮ ಜಿಲ್ಲಾ ಸಂಘಟನೆ ಇದೆ, ರಾಜ್ಯ ಸಂಸ್ಥೆ ಇದೆ, ಜೊತೆಗೆ ನಗರ ಘಟಕ ಹೊಸದಾಗಿ ಮಾಡ್ತಾ ಇದ್ದೀವಿ. ನಮ್ಮ ರಾಜ್ಯ ಒಂದು ಸಂಚಾಲಕರು ಬಂದ್ಬಿಟ್ಟು ಏನಕ್ಕೆ ಎನ್ ಗುರುಮೂರ್ತಿ, ಜಿಲ್ಲಾ ರಾಜ್ಯ ಸಂಘ ಸಂಚಾಲಕರು ಬಂದ್ಬಿಟ್ಟು ಬಿ ಎಲ್ ಗಂಗಾಧರಪ್ಪನವರು, ಜೊತೆಗೆ ಜಿಲ್ಲಾ ಸಂಘ ಸಂಚಾಲಕರು ನಾಗರಾಜ್ ಅವರು ಇದ್ದಾರೆ, ಜೊತೆಗೆ ಅಂಬಾಪುರ ಗಂಗಾಧರಪ್ಪನವರು ಇದ್ದಾರೆ. ಹಾಗಾಗಿ ಅವರ ಒಂದು ಕೈಗಳು ಬಲಪಡಿಸ್ಬೇಕಾದ್ರೆ ಈ ಭಾಗದಲ್ಲಿ ನಾವು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ನಗರ ಶಾಖೆಯನ್ನು ಉದ್ಘಾಟನೆ ಮಾಡ್ತಾ ಇದ್ದೀವಿ ಈಗಾಗಲೇ.
ಸೇರ್ಕೊಳ್ಳೋ ಕಾರಣ ಏನಂದರೆ, ಎಲ್ಲ ಸಮುದಾಯಗಳಿಗೂ ಒಂದೇ ರೀತಿಯಾದ ನ್ಯಾಯವನ್ನು ಕೊಡ್ತಾರೆ. ಅದು ಬಿ.ಕೆ. ಕೃಷ್ಣಪ್ಪ ಸ್ಥಾಪಿತವಾದ ಈ ಸಂಘಟನೆ ಬಹಳ ಆಳವಾಗಿ ಅವರು ಕೊಟ್ಟಿರುವಂಥ ಮಾರ್ಗ ಯಾರ್ಯಾರೂ ಕೊಟ್ಟಿಲ್ಲ. ಅಷ್ಟೊಂದು ಅವರು ಹೋಗಿರೋ ದಾರಿ, ಅವರು ಕಟ್ಟಿರೋ ಸಂಘ ಕಟ್ಟಿರೋ ರೀತಿ ನಾನು ತಿಳ್ಕೊಂಡು ಪ್ರಭಾವಿತನಾಗಿ ನಾನು ಈ ಸಂಘಕ್ಕೆ ಬಂದಿರ್ತೀನಿ. ಆ ರೀತಿಯೇ ನಾನು ಮುಂದೇನು ಎಲ್ರಿಗೂ ನ್ಯಾಯ ಸಿಗಲಿ, ಇಲ್ಲಿ ಎಲ್ಲರೂ ಇಲ್ಲ, ಇಲ್ಲಿ ಸಮಾಜದಲ್ಲಿ ನಾವೆಲ್ಲ ಒಂದೇ, ಕೀಳು ಇಲ್ಲ ಮೇಲೂ ಇಲ್ಲ, ನಾವೆಲ್ಲ ಒಂದೇ, ಅದೇ ನನ್ನ ಉದ್ದೇಶ. ಅದರಿಂದ ನಾನು ಭಾಳ ಪ್ರಭಾವಿತನಾಗಿ ಸಂಘಕ್ಕೆ ಸೇರ್ಕೊಂಡಿದ್ದೀನಿ. ಕಷ್ಟನೂ ಹಂಗೆ ಬಿಡ್ತೀನಿ.